Sanket sir, Sanket sir, given the scenario, given the scenario in the last ten years of the period, ನಾವು ಅದನ್ನು ಚೆಕ್ ಮಾಡ್ಕೊಂಡಾಗ ಏನಾಗುತ್ತೆ, ಒಬ್ಬ ಒಂದು ಒಂದು ರಾಜ್ಯದ ಬಿ ಜೆ ಪಿಯೇತರ ಮುಖ್ಯಮಂತ್ರಿ ಈ ಥರ ಆತಂಕಕ್ಕೆ ಒಳಗಾಗಲಿಕ್ಕೆ ಸಾಕಷ್ಟು ಕಾರಣಗಳಿವೆ ಅಂತ ಅನ್ನಿಸ್ತಾ ಇದೆ. ಕಾರಣ ಇಷ್ಟೇ, ಬಿ ಜೆ ಪಿಯೇತರ ಮುಖ್ಯಮಂತ್ರಿ ಯಾವುದೇ ರಾಜ್ಯದಲ್ಲಿ ಇದ್ದಾಗಲೂ ಕೂಡ ಒಂದಲ್ಲ ಒಂದು ಕಾರಣಕ್ಕೆ ಅಲ್ಲಿ I T entry ಆಗಿರುತ್ತೆ ಅಥವಾ ಇ ಡಿ ಎಂಟ್ರಿ ಆಗಿರುತ್ತೆ, ಸಿ ಬಿ I entry ಆಗಿರುತ್ತೆ. ಇದರ ಅರ್ಥ ಅವ್ರು ಯಾರೂ ತಪ್ಪೇ ಮಾಡಿಲ್ಲ ಅಂತ ನಾವಿಲ್ಲಿ ವಾದ ಮಾಡ್ತಾ ಇಲ್ಲ. ಇದು ಎಲ್ಲ ಪಕ್ಷಗಳ ನಾಯಕರಿಗೂ ಎಲ್ಲ ಪಕ್ಷಗಳ ಮುಖ್ಯಮಂತ್ರಿಗಳಿಗೂ ಅಪ್ಲೈ ಆಗಿದ್ದಿದ್ರೆ ಈ ತಕರಾರು ಬರ್ತಾ ಇರಲಿಲ್ಲ. ಆದರೆ ಪಿಕ್ ಅಂಡ್ ಚೂಸ್ ಥರ ಆಗ್ತಾ ಇದೆ. Ninety two percent of the E D raids are against opposition leaders. ಬೇರೆ ಪಕ್ಷಗಳ ನಾಯಕರ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ ಆಗಿದೆ ಅಂತ ಬಂದಾಗ ಒಂಥರ which hunting ಥರ ಆಗ್ತಾ ಇದೆಯಾ ಇದು ಅಂತ ಆ ಅನುಮಾನಕ್ಕೆ ಹೆದರಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯಪಾಲರ ನೋಟಿಸ್ಗೆ ಈ ಥರನೂ ಉತ್ತರ ಒಂದು ಯೋಚನೆ ಮಾಡ್ತಿರಬಹುದಾ ಅಂತ.
ಈಗ ನಡೆದು ಬಂದ ಹಾದಿ ನೋಡಿದ್ರೆ ಬಿಜೆಪಿ ಅವರು ಬೇರೆ ಬೇರೆ ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳ ಜೊತೆಗೆ ನಿಲುವು ತಗೊಂಡಿರೋದು ಅಥವಾ ಅವ್ರನ್ನ ಸಿಕ್ಕಾಕ್ಸಿರೋದು ಅಂತ ನೋಡಿದ್ರೆ ತಮ್ಮ ಸಂಶಯ ಅದಕ್ಕೆ ಪ್ರತಿಪಾದನೆ ಕೊಡ್ತದೆ, ಇದು ಒಂದು.
ಹ್ಞೂ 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 ಓಕೆ ಹ್ಞೂ
ಆದ್ರೆ ಎಲ್ಲ ಕಡೆ ಬಿಜೆಪಿ ಅವರು ಕಾನೂನು ಬಾಹಿರವಾಗಿ ಮಾಡಿದ್ದಾರೆ ಅಂದ ಮಾತ್ರಕ್ಕೆ ಪ್ರಸ್ತುತ ಪ್ರಕರಣದಲ್ಲೂ ಕೂಡ ಗವರ್ನರ್ ಅದೇ ತರ ನಡ್ಕೊಂಡಿದ್ದಾರೆ ಅನ್ನೋದು ತಪ್ಪಾಗ್ತದೆ.
ಹ್ಞೂ
It's only a premature stage, preliminary stage.
okay ಹ್ಞೂ ಹ್ಞೂ ಹ್ಞೂ
Notice ಕೊಟ್ಟಿದ್ದಾರೆ. ನಾನು ಬಿಜೆಪಿ ಅವ್ರು ಬಹಳ ಸರಿ ಅಂತ ಹೇಳೋದಿಲ್ಲ ಅಂತ ಕಾಂಗ್ರೆಸ್ನವರು ಪೂರಾ ಇವರು ದಡ್ರು ಅಂತಾನು ಹೇಳೋದಿಲ್ಲ.
ಹ್ಞೂ ಓಕೆ ಹ್ಞೂ
ಆದ್ರೆ ಹೇಳೋದಿಷ್ಟೇ, ಅವ್ರು ಕಾನೂನು ಪ್ರಕ್ರಿಯೆ ಅಂತ ಬಂದಾಗ ಸರಿನೋ ತಪ್ಪೋ, ಹಿಂದಿನ ಕೇಸ್ಗಳಲ್ಲಿ ಏನ್ ಮಾಡಿದ್ದಾರೆ ಏನಿಲ್ಲ ಅನ್ನೋಕ್ಕಿಂತ ಈ ಪ್ರಕರಣದಲ್ಲಿ ಕಾನೂನು ಪ್ರಕ್ರಿಯೆಯಲ್ಲಿ ಆ ಪ್ರಕಾರ ಏನೇ ನಡ್ಕೋಬೇಕು ಆ ಪ್ರಕಾರ ನಡೀತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನೋಟಿಸ್ ಕೊಡ್ಬೇಕು, ನೋಟಿಸ್ ಕೊಟ್ಟಿದ್ದಾರೆ.
ಹ್ಞೂ
ಉತ್ತರ ಕೊಡೋದಕ್ಕೆ ಕಾಲಾವಕಾಶ ಕೊಟ್ಟಿದ್ದಾರೆ.
ಹ್ಞೂ
ಸಾಕ್ಷಿ ಸಮೇತ ಏನ್ ಬೇಕು ಎಲ್ಲ ಹೇಳ್ಬಹುದು.
ಹ್ಞೂ
ಹೇಳಿದ ನಂತರನೂ ಕೂಡ ಇದನ್ನ ಅವರು ಕನ್ಸಿಡರ್ ಮಾಡದೆ ಹೋದ್ರೆ ಅಥವಾ ಅದಕ್ಕೆ ಏನಾದ್ರು ತೀರ್ಮಾನ ತಗೊಂಡ್ರು ಅಂದ್ರೆ ಅಥವಾ ರೀಸನ್ಸ್ ಸರಿ ಇರ್ಲಿಲ್ಲ ಅಂದ್ರೆ ಕೋರ್ಟಿಗೆ ಹೋಗೋದಕ್ಕೆ ಸಾಕಷ್ಟು ಅವಕಾಶಗಳಿದಾವೆ.
ಹ್ಞೂ ಹ್ಞೂ ಓಕೆ, ಅನ್ನೆಸರಿ ಪ್ಯಾನಿಕ್ ಆಗ್ತಕ್ಕಂಥ ಅವ ಅವಕಾಶ ಬೇಡ ಇಲ್ಲಿ ಅಂತ ಹೇಳಿ.
ಇದೇನಂದ್ರೆ ರಾಜಕೀಯ ಎರಡೂ ಕಡೆ ಇದೆ ಅಂತ ನಾನು ಹೇಳ್ತೇನೆ.
<laughs> ಓಕೆ ಓಕೆ ಹ್ಞೂ
BJP ಇದನ್ನೇ ಮಾಡ್ ಇದನ್ನೇ ಒಂದ್ ಒಂದ್ ಇಬ್ರು ರಾಜಕೀಯನೇ ಮಾಡ್ತಾ ಇರೋದು.
ಓಕೆ ಹ್ಞೂ ಹ್ಞೂ
ಬಿಜೆಪಿನೂ ಕೂಡ ಇವ್ರು ಸರಿ ಇಲ್ಲ ಅಂತ ಅವ್ರು ಮುಖ್ಯಮಂತ್ರಿ ಪದದಲ್ಲಿ ಇರೋದು ಬೇಡ ಅಂತ ಅವರು ಗಲಾಟೆ, ಅವ್ರ ರಾಜಕೀಯ.
ಹ್ಞೂ ಓಕೆ ಹ್ಞೂ
ಇವ್ರು ಎಲ್ಲರಿಗೂ ಇದನ್ನೇ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವ್ರದ್ದು ರಾಜಕೀಯ.
ಓಕೆ.
ಏನಂತಾರೆ, ಇಬ್ಬರಿಗೂ ಆ ತನಿಖೆ ಬೇಡವಾಗಿದೆ ಅಥವಾ ತನಿಖೆಯ ಕನ್ಕ್ಲೂಷನ್ ಬೇಡವಾಗಿದೆ. ಈ ತನಿಖೆ ಏನ್ ನಡೀತಾ ಇದೆ ಅದ್ರ ಕನ್ಕ್ಲೂಷನ್ ಬೇಡವಾಗಿದೆ ಇಷ್ಟೇ.